ನಮಸ್ತೆ, welcome to YOYO TV Kannada. ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ 24 ಗಂಟೆಗಳಲ್ಲಿ ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸುವುದಾಗಿ ಹೇಳಿದ್ದ ಡೊನಾಲ್ಡ್ ಟ್ರಂಪ್ ಆ ಭರವಸೆಯನ್ನ ಈಡೇರಿಸಲು ವಿಫಲರಾಗಿದ್ದಾರೆ. 2025ರ ಜನವರಿ 20ರಂದು ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಟ್ರಂಪ್ 7 ತಿಂಗಳು ಕಳೆದರೂ ಕೂಡ ಯುದ್ಧವನ್ನ ನಿಲ್ಲಿಸಲು ಸಾಧ್ಯವಾಗಿಲ್ಲ. ಯುದ್ಧವನ್ನು ನಿಲ್ಲಿಸುವುದು ಊಹಿಸಿದ್ದಕ್ಕಿಂತ ಕಷ್ಟ ಎಂದು ಟ್ರಂಪ್ ಒಪ್ಪಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯುರೋಪಿಯನ್ ನಾಯಕರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ಭರವಸೆಯನ್ನ ಇಟ್ಟಿದ್ದಾರೆ. ವೈಟ್ ಹೌಸ್ನ ರೋಸ್ ಗಾರ್ಡನ್ ನಲ್ಲಿ ತಮ್ಮ ಪಕ್ಷದ ಸಂಸದರಿ ಔತಣಕೂಟವನ್ನ ಆಯೋಜಿಸಿದ ಟ್ರಂಪ್, ಉಕ್ರೇನ್ ರಷ್ಯಾ ಯುದ್ಧವನ್ನ ನಿಲ್ಲಿಸುವುದು ನಾನು ಊಹಿಸಿದ್ದಕ್ಕಿಂತ ಕಷ್ಟಕರವಾಗಿದೆ, ಆದರೂ ಯಾವುದಾದರೂ ರೀತಿಯಲ್ಲಿ ಯುದ್ಧವನ್ನ ನಿಲ್ಲಿಸುವೆವು ಎಂದು ಟ್ರಂಪ್ ಹೇಳಿಕೊಂಡಿದ್ದಾರೆ. ಟ್ರಂಪ್ ಈ ಹೇಳಿಕೆಯ ಬಳಿಕ ಯುರೋಪಿಯನ್ ದೇಶಗಳ ನಾಯಕರು ಉಕ್ರೇನ್ ಯುದ್ಧ ವಿರಾಮಕ್ಕಾಗಿ ಪ್ರಧಾನಿ ಮೋದಿ ಅವರೊಂದಿಗೆ ಮಾತನಾಡುತ್ತಿದ್ದಾರೆ. ಫ್ರಾನ್ಸ್ನ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೆನ್ ಸೇರಿದಂತೆ ಯುರೋಪಿಯನ್ ನಾಯಕರು ಮೋದಿ ಅವರೊಂದಿಗೆ ಯುದ್ಧ ವಿರಾಮದ ಕುರಿತು ಚರ್ಚಿಸುತ್ತಿದ್ದಾರೆ. ಮೋದಿ ಅವರು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ನೊಂದಿಗೆ ಸ್ನೇಹವನ್ನ ಬಳಸಿಕೊಂಡು ಶಾಂತಿ ಮಾತುಕತೆಗೆ ಮಧ್ಯಸ್ಥಿಕೆ ವಹಿಸಬಹುದು ಎಂದು ಯುರೋಪ್ ಭಾವಿಸಿದೆ. ಇತ್ತೀಚೆಗೆ ಪುತಿನ್ ಮತ್ತು ಮೋದಿಯವರು ಶಾಂಘೈ ಸಹಕಾರ ಸಮಾವೇಶದಲ್ಲಿ ಒಂಟಿಯಾಗಿ ಚರ್ಚಿಸಿದ್ದು ಈ ಭರವಸೆಗೆ ಬಲ ತಂದಿದೆ. ಮ್ಯಾಕ್ರಾನ್ ತಮ್ಮ ಎಕ್ಸ್ ಪುಟದಲ್ಲಿ ಉಕ್ರೇನ್ಗೆ ಬೆಂಬಲ ನೀಡಲು 31 ದೇಶಗಳು ಒಗ್ಗೂಡಿವೆ. ಭಾರತ ಫ್ರಾನ್ಸ್ಗೆ ಮೈತ್ರಿಯು ಶಾಂತಿಯನ್ನ ತರಲು ಬದ್ಧವಾಗಿದೆ ಎಂದಿದ್ದಾರೆ. ಮೋದಿ ಅವರು ಕೂಡ ಮ್ಯಾಕ್ರಾನ್ರೊಂದಿಗೆ ಸಂಭಾಷಣೆಯಲ್ಲಿ ಯುದ್ಧವನ್ನ ಶೀಘ್ರವಾಗಿ ಕೊನೆಗೊಳಿಸುವ ಬಗ್ಗೆ ಚರ್ಚಿಸಿದವು ಎಂದು ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.